ಯಪ್ಪ ದೇವ್ರೇ, ಏರೋಪ್ಲೇನ್ ಎಷ್ಟು ದೊಡ್ಡದಾಗದೆ. ನಾನು ಇವತ್ತೇ ಇಷ್ಟು ಹತ್ರದಿಂದ ಏರೋಪ್ಲೇನ್ ನೋಡ್ತಾ ಇದ್ಕಣ್ರಿ. ಹ್ಞೂ ಕಣ್ರಿ, ಏರೋಪ್ಲೇನ್ ಅಂದ್ಮೇಕೆ ನೂರಾರು ಜನ ಹೊತ್ಕೊಂಡು ಓಡಾಡ್ತದೆ. ಇಷ್ಟು ದೊಡ್ಡದಾಗಿ ಇಲ್ದಿರೋ ಹೋದ್ರೆ ನಾವು ಆಕಾಶದಾಗ ನೋಡ್ತೀವಲ್ಲ ಚಿಕ್ಕದಾಗಿ, ಹಂಗೆ ಇರೋಕ್ಕಾಗತ್ತೆ? ನೀವು ಇದಕ್ಕೆ ಮುಂಚೆ ಇಷ್ಟು ದೊಡ್ಡ ಏರೋಪ್ಲೇನ್ ನೋಡಿದ್ರಾ? ಇಲ್ಲ ಏರೋಪ್ಲೇನಾಗ ಹೋಗಿದ್ದೀರಾ? ಹಾಂ, ನಿಮಗೆ ಕಾಣ್ದಂಗೆ ನಮ್ಮ ಮಾವ ನನ್ನನ್ನು ಬಿಟ್ಬಿಟ್ಟಿದ್ದ, ನಾನು ಹತ್ಕೊಂಡು ಹೋಗ್ಬಿಟ್ಟು ಬಂದ್ಬಿಟ್ಟೆ ಕನಸ್ನಾಗೆ. ಹ್ಞೂ ಸರ್ ಸರಿ, ಈಗ ನಾವು ಒಳಗೆ ಹೋಗೋದು ಹೆಂಗೆ? ಎಲ್ಲ ನಿಮ್ಮ ಸ್ನೇಹಿತರು ಕಾಣಿಸ್ತಾ ಇಲ್ಲ. ಅಲ್ಕಣ್ರಿ, ನೀವು ಓದಕ್ಕೆ ಅದು ಯಾವ್ದಾದ್ರು ಊರಿಗೆ ಹೋಗಿರಲ್ಲ, ಅವಾಗೆಲ್ಲ ಏರೋಪ್ಲೇನಾಗ ಓಡಾಡಿಲ್ವೇ? ಇದೇನು ಯಾವತ್ತು ಓಡಾಡದೆ ಇರೋಂಗೆ ಆಡ್ತೀರಲ್ಲ? ಅಯ್ಯೋ, ನಾನೆಲ್ಲ ಏರೋಪ್ಲೇನಾಗ ಹೋಗಿದ್ದೆ. ನಾನು ಹೋಗಿದ್ದು ಬಸ್ನಾಗೆ. ಬಸ್ಸಲ್ಲಿ ಹೋಗಿ ಆಮೇಲೆ ಅಲ್ಲಿ ಆಟೋ ಹಿಡಿದು ಓಡಾಡ್ತಿದ್ದೆ. ಏರೋಪ್ಲೇನಾಗೆಲ್ಲ ಇವತ್ತೇ ಫಸ್ಟ್ ಟೈಮು. ಹೌದು, ನಿಮ್ಮ ಸ್ನೇಹಿತರೆಲ್ಲ ಕಾಣಿಸ್ತಿಲ್ವಲ್ಲ? ನಾನು ಅವನ್ನೇ ಹುಡುಕ್ತಾ ಇವನಿ, ಎಲ್ಲಿ ಹೋದ ಹಾಳಾದವನು? ಬಂದ್ಬಿಡು ಸಿಗ್ತೀನಿ ಇಂದ. ಅಲ್ಲಿ ನೋಡಿದ್ರೆ ಒಳಗಡೆ ಏರೋಪ್ಲೇನವರು ಅವ್ರು ಎಂಥವ್ರವರು ಬಸ್ ಕಂಡಕ್ಟ್ರುಗಳು ನಮ್ಮ ಲಗೇಜೆಲ್ಲ ಇಸ್ಕೊಬಿಟ್ರು. ಈಗ ಏನು ಮಾಡೋದು? ಅಯ್ಯೋ ನಿಮ್ಮ ಅವರು ಬಸ್ ಕಂಡಕ್ಟ್ರ್ ಅಲ್ಲ, ಏರೋಪ್ಲೇನ್ ಕಂಡಕ್ಟ್ರು ಅಲ್ಲ, ಅವರು ಚೆಕಿಂಗ್ ಆಫೀಸರ್ಗಳು. ಅಯ್ಯೋ ಎಂಥದ್ದು ಒಂದೇ, ಬಸ್ನಾಗೆ ಟಿಕೆಟ್ ಕೇಳೋನ್ನ ಕಂಡಕ್ಟ್ರು ಅಂತಾರೆ, ಫ್ಲೈಟ್ನಾಗೆ ಫಸ್ಟೇ ಟಿಕೆಟ್ ಇಸ್ಕೊಳ್ಳೋನ್ನ ಗಂದೆ ಅಷ್ಟೇ ಬಿಡಿ. ಓಹೋ ನಮಸ್ಕಾರ ದೇವ್ರು. ಓಹೋ ಬಾರ್ಲಾ ಕುಚೇಲ, ಎಲ್ಲಿಂಗ್ಲ ಹೋಗಿದ್ದೆ? ಅಷ್ಟೊತ್ತಿಂದ ನಿನ್ನೆ ಹುಡ್ಕೊಂಡ್ ಕೂತಿದ್ದೋ. ನಮ್ಮನ್ನ ಬೇನ್ ಬರಕ್ಕೆ ಕೇಳ್ಬಿಟ್ಟು ನೀನೇ ಬರ್ದಿರೋರೆ, ಇದು ಹೆಂಗೋಯಪ್ಪ ಈ ಪ್ಯಾಟಿಯಾಗೆ ಏರ್ಪೋರ್ಟ್ನೇನೋ ಇದು ಎಂಥದ್ದು ಏರ್ಪೋರ್ಟ್ನಾಗೆ ನಮ್ಗೆ ಯಾರು ಗೊತ್ತಿಲ್ವಲ್ಲೋ. ಅಯ್ಯೋ ದೇವರು, ನಿನಗೆ ನನಗಿಂತ ಜನ ಬೇಕೇ? ನೋಡು, ನೀನು ನೆನೆಸ್ತಿದಂಗೆ ಮುಂದಕ್ಕೆ ಬಂದು ನಿಂತ್ಬಿಟ್ಟಿವ್ನಿ. ಇಲ್ಲಿ ಯಾರು ನೀನು ಕೇಳೋರು? ಬಾ ಹತ್ತು. ಅಲ್ಲಲ್ಲ ಲೇ ಕುಶಲ, ಎಲ್ಲ ನಿನ್ನ ಡ್ರೆಸ್ಸು ಹಳ್ಳಿಯಾಗ ಬಂದಾಗ ಹಂಗಿರ್ತಿ, ಇಲ್ಲಿ ನೋಡೋರೆ ಟಿಪ್ ಟಾಪ್ ಪ್ಯಾಟೆ ಮನ್ಸಾಗ್ಬಿಟ್ಟಿದಿ. ಹೂ ಕಣಪ್ಪ, ಈ ಪ್ಯಾಟೆಗೆ ತಕ್ಕಂಗೆ ನಮ್ಮ ಕೆಲ್ಸಕ್ಕೆ ತಕ್ಕಂಗೆ ನಮ್ಮ ವೇಸು ಬದಲಾಯ್ತದೆ. ಊರ್ನಾಗಿದ್ದಾಗ ಒಂಥರ, ಇಲ್ಲಿ ಬಂದ್ಮೇಕೆ ಇನ್ನೊಂಥರ. ಸರಿ ಸರಿ, ಆ ಏರ್ಪೋರ್ಟ್ನಾಗ ಒಳಗಡೆ ಅವರೆಲ್ಲ ನಮ್ಮ ಸೂಟ್ ಕೇಸು ಬ್ಯಾಗ್ಗಳು ಕಿತ್ತಿಕೊಬಿಟ್ರು. ಈಗ ಅವೆಲ್ಲಿ ಸಿಗ್ತಾವ ನಮಗೆ? ಅಯ್ಯೋ ಬಸ್ಸು, ನೀನು ಯಾಕೆ ಎದಕತಿ? ನೀನು ಹೋಗಿ ಇಳಿಯೋ ಹೊತ್ತಿಗೆ ನೀನು ಹೋಗ್ಬೇಕಾರೋ ಜಾಗಕ್ಕೆ ನಿನ್ನ ಲಗೇಜ್ ಹೋಗಿಲ್ದಿರ್ತದೆ. ಬಾ ಅಲ್ಲಿ ತಗೊಳ್ಳಿವಂತೆ, ಯಾಕೆ ಎದಕತಿ? ಹಾಂ ನಮಸ್ಕಾರ ಮೇಡಮ್. <laughs> ನಮಸ್ತೆ. ಓ ಏನು ಗಾಬರಿ ಬಿದ್ದೋರ್ ಥರ ಹಂಗೆ ನಿಂತ್ಕೊಬಿಟ್ಟಿದ್ದೀರಿ? ಯಾಕೆ ಯಾವತ್ತು ಬಂದಿರಲಿಲ್ಲ ಏರ್ಪೋರ್ಟ್ಗೆ? ಅಯ್ಯೋ ನಾವೆಲ್ಲಿ ಬರೋಣ, ನಾವು ಬಸ್ಸು ಕಾರ್ನಾಗ ಓಡಾಡಿದ್ದೆ ಹೆಚ್ಚು, ಏರೋಪ್ಲೇನಾಗ ಎಲ್ಲಿ ಓಡಾಡೋಣ? ಹಾಂ ಯಜಮಾನ ಈಗೆಲ್ಲ ತೋರಿಸ್ತಾನೆ, ತಗೊಳ್ಳಿ ಓಡಾಡ್ಕೊಳ್ಳಿ. ಇನ್ನು ಹದಿನೈದು ದಿವಸ ನೀವು ಏರೋಪ್ಲೈನು ಕಾರು ಬಸ್ಸು ಏನೇನೋ ಎಲ್ಲದರಲ್ಲೂ ಓಡಾಡೋದೆಯಾ, ಎಲ್ಲ ಜಾಗ ಸುತ್ತದೆಯಾ, ಎಲ್ಲ ವಿಷಯ ತಿಳ್ಕೊಳ್ಳೋದೆಯಾ. ಹೌದು ಮುರಳಿ ಅವರೇ, ಎಷ್ಟೊತ್ತನ ನಾವು ಹೋಗ್ಬೇಕು ಈಗ ಅಲ್ಲಿಗೆ? ಅಯ್ಯೋ ಎಷ್ಟೊತ್ತನ ಅಂದರೆ ಒಂದು ಗಂಟೆ ಎರಡು ಗಂಟೆ ಅಷ್ಟೇ. ದೇಶ ಬಿಟ್ಟೋಗೋರು ಗಂಟಾನ್ ಗಂಟೆ ಕುತ್ಕೋಬೇಕು. ಈಗ ನಮ್ದೇನಿಲ್ಲ, ನಾವು ಹಿಂಗೋ ಹಿಂಗೆ ಹೇಳ್ಕೊಳ್ಳೋದಷ್ಟೇ. ಲೋ ಕುಚಲ, ಅಯ್ಯೋ ದೇವರು, ನೀನು ಕುಚಲ ಅನ್ಬೇಡ, ಇಲ್ಲೆಲ್ಲ ಸಿಟಿಯವರು, ಓಸಿ ಮರ್ಯಾದೆ ಅದು ನಿನಗೆ. ಎಷ್ಟು ಕೂಗಯ್ಯ? ಹಾಂ ಆಯ್ತಾಯ್ತು ಮುರಳಿ, ನೀನು ಒಂದು ಇಂಪಾರ್ಟೆಂಟ್ ವಿಷಯ ಅದೇ ಕಣ್ಲಾ. ಅದೇನು ಹೇಳು ದೇವರು? ಈ ಫ್ಲೈಟ್ ಹತ್ತಕ್ಕೆ ಮುಂಚೆ ನನಗೊಸಿ ಟಾಯ್ಲೆಟ್ ರೂಮ್ ಕರ್ಕೊಂಡು ಹೋಗ್ಲಾ? ಆಮೇಲೆ ಫ್ಲೈಟ್ ಹತ್ತ ಮೇಕೆ ಅವಸರ ಬಿಟ್ರೆ ಮಧ್ಯದಲ್ಲಿ ಇಳಿಸಿನಕ್ಕಾಗತ್ತೆ.
ಯಾಕೆ ಹಿಂಗಾಗ್ತಿ? ನಾನೇನು ಕೇಳ್ಬರ್ದು ಕೇಳಿದೆ ನಂಗೆ? ಓ ಅಲ್ಲ ಕಣ್ದೇವ್ರು, ನೀನು ನಿಜವಾಗ್ಲೂ ಫ್ಲೈಟ್ ನೋಡಿಲ್ಲ ಸರಿ. ಈ ಸಿನಿಮಾದಾಗೆ ಮೊಬೈಲ್ನಾಗಾರ ನೋಡೋದಿಲ್ಲ ನೀಟಾಗಿ. ಟಾಯ್ಲೆಟ್ ರೂಮು ಫ್ಲೈಟ್ ಒಳಗಡೆನೇ ಇರ್ತದೆ ಅಷ್ಟೇ. ನೀವು ಹೋಗಿ ಕುತ್ಕೊಂಡ್ರೆ ಮನೆ ಇದ್ದಂಗೆ ಅನಿಸ್ತದೆ. ಊಟವು ಅಲ್ಲಿಗೆ ಬರ್ತದೆ, ಎದ್ದೋಗಿ ಟಾಯ್ಲೆಟು ಮಾಡ್ಬೋದು. ನೀನೇನೋ ಎಣ್ಣೆ ಗಿಣ್ಣೆ ಹಾಕಂಗಿರಲ್ಲ, ಅದು ಕೊಡ್ತಾರೆ. ಲೇ ಸುಮ್ಕಿಲ್ಲ, ಅವೆಲ್ಲ ಬಿಟ್ಬಿಟ್ಟಿವಿ. ಎಂಡ್ರವಳೆ ಮರೆಯುತ್ತೆ ಬಿಡ. ಹಾಂ ಸರಿ ಸರಿ, ನಾವು ಹಿಂಗೆ ಇಲ್ಲೇ ನಿಂತ್ಕೊಂಡು ಮಾತಾಡ್ತಿದ್ರೆ ಆ ಜನ ತುಂಬಿಸ್ಕೊಂಡು ಪುಯ್ಯಿ ಅಂತ ಆರೋಯ್ತದೆ. ನಾವು ನಿಂತ್ಕೊಂಡು ಟಾಟ ಮಾಡ್ಬೇಕಾಯ್ತದೆ. ಬರ್ರಿ ಬರ್ರಿ ಕುತ್ಕೊಳ್ಳೋಣ. ಆ ಮುರಳಿಯವರೇ, ಏರೋಪ್ಲೇನ್ ಮೇಲೂ ಕರ್ತದಲ್ಲ, ಅವಾಗ ಸ್ಯಾನೆ ಭಯ ಆಯ್ತದ, ಬಿದ್ದೋದಂಗೆ ಆಯ್ತದ್ವಿ. ಓ ಒಳ್ಳೆ ಸಂದ ಕೇಳಿದ್ರಿ. ಹಂಗೆಲ್ಲ ಏನು ಹಾಕಿರ ಬೆಲ್ಟ್ ಹಾಕಿರ್ತಾರೆ. ಅದು ಅಲ್ಲದೆ ಒಸಿ ಇವತ್ತು ಹಿಂಗೆ ಗಟ್ಟಿಯಾಗಿ ಕುತ್ಕೊಬಿಡ್ರಿ, ಆಮೇಲೆ ಏನಿಲ್ಲ ಆರದ್ಮೇಲೆ ಸರೋತದೆ. ಅದು ಫಸ್ಟ್ ಟೈಮ್ ಅಲ್ವೇ ಹಂಗಂತ ಅಷ್ಟೇ. ಅಲ್ಲ ಕಣ್ಲ, ಫ್ಲೈಟ್ನಾಗೆ ಊಟ ತಿಂಡಿ ಮಾಡಬೇಕು ಅಂದರೆ ದುಡ್ಡು ಕೊಡಬೇಕೆ? ನಾನು ಚಿಲ್ಲರೆ ಮಾಡ್ಸ್ಕೊಂಡ್ಬಿಡ್ಲೆ? ಓ ಅಣ್ಣಯ್ಯ, ನಿನ್ ದುಡ್ಡು ಗಿಡ್ ಏನು ಕೊಡಬೇಡ, ಅದೆಲ್ಲ ಸೇರೆ ಟಿಕೆಟ್ ತಗೊಂಡಿರ್ತಾರೆ, ಸುಮ್ಕಿರು. ಹೌದು, ಎಷ್ಟೊಂದು ಸರಿ ಜನ ಬರ್ತಾರೆ ಅಂದೆ, ಯಾರು ಕಾಣಿಸ್ತಲ್ಲ? ಅಯ್ಯೋ ದೇವರು, ಎಲ್ಲ ಒಳಗೆ ಕೂತಾರೆ ಬಾ. ಅಕ್ಕಮ್ಮ, ಚಿಂದೊಡವೆ ಏನಾರು ಇಕ್ಕಿದ್ದೀರಾ ಬ್ಯಾಗ್ನಾಗೆ? ಇಲ್ಲ ಕಣೆ ಹೇಳಿ, ನಾನು ಒಡವೆ ಗಿಡವೆ ಎಲ್ಲ ಏನು ತರಲಿಲ್ಲ, ಕಾಂದೂರು ಯಾಕೆ ಅಂತವ ಹಂಗೆ ಬಂದೆ. ಹಾಂ ಸರಿ ಸರಿ ಆಯಿತು, ಹಾಂ ಬರ್ರಿ. ಹಾಂ ಹಾಂ ಬನ್ನಿ ದೇವರು, ಕುತ್ಕೊಳ್ಳಿ, ಇದೇ ನಿಮ್ಮ ಸೀಟ್ಗಳು. ಇದ್ಯಾಕೆ ದೇವರು ಹಿಂಗೆ ನಿಂತಿದ್ದೀರಿ? ಕುತ್ಕೊಳ್ಳಿ ಅಕ್ಕಮ್ಮ, ಕುತ್ಕೊಳ್ಳಿ. ಅಯ್ಯೋ ಮುರ್ಲೆ, ನನಗೆ ಈ ಮುಂದೆ ಸೀಟ್ನಾಗೆ ಭಯ ಆಯ್ತದೆ, ನಾನು ಹಿಂದೆ ಕುತ್ಕೋತೀನಿ. ಓ ಅಕ್ಕಮ್ಮ ಸರಿಯಾಗಿಲ್ಲ ಮೇಲೆ ಮಾತಾಡ್ರಿ. ಇಲ್ಲಿ ಇಷ್ಟ ಬಂದಂಗೆ ಇಷ್ಟ ಬಂದವ್ರು ಕುತ್ಕೊಳ್ಳಂಗಿಲ್ಲ. ಯಾವ್ಯಾವ ಸೀಟ್ನಾಗ ಯಾರ್ಯಾರು ಬುಕ್ ಆಗಿರ್ತದೋ ಅದೇ ಕುತ್ಕೋಬೇಕು. ನಿಮ್ಮದು ಇಲ್ಲೇ ಪಕ್ಕದ ಎರಡು ಕುತ್ಕೊಳ್ರಿ ಸುಮ್ಕೆ, ಅದಕ್ಕೆ ನಾನು ಇಲ್ಲೇ ಹಾಕಿಸ್ಕೊಂಡಿವ್ನಿ. ಯಪ್ಪ, ನನ್ಗಂತೂ ಏನು ತೊಂದರೆ ಇಲ್ಲ, ಆರಾಮಾಗಿ ಕುತ್ಕೋತೀನಿ. ಏನ್ರೇ ಕುತ್ಕೋ ಬಾ. ಬಾಸು, ಏನು ಹೆದ್ರ್ಕೋಬೇಡ್ರಿ, ಏನಾರ ಬೇಕಿರೆ ನನ್ನನ್ನು ಎಬ್ಬಿಸ್ರಿ, ನಾನು ಹಂಗೆ ಹೊಸಿ ನಿದ್ದೆ ಮಾಡ್ಕೋತೀನಿ. ಅಲ್ಕಂಡ್ಲ ಮುರಳಿ, ಈಗ ಹತ್ತಿದೀವಿ ಅಲ್ಲೇ ನಿದ್ದೆಯಾ? ರಾತ್ರಿ ಎಲ್ಲ ಹೋಗಿಲ್ಲ. ಅದು ಅಲ್ಲದೆ ಈಗ ಎರಡು ಗಂಟೆ ಟೈಮ್ ಉಂಟಲ್ಲ, ಹೋಗ್ಬಿಟ್ಟು ಅಲ್ಲಿ ಇಳ್ಕೊಂಡು ರೂಮ್ಗೆ ಹೋಗಿ ನಿದ್ದೆ ಮಾಡೋದಾಯ್ತಗಳ್ಳ. ಓ ಬಾಸು, ನೀವು ಹೇಳ್ದೆ ಸುಲಭ ಅಲ್ಲ. ಇನ್ನು ಈ ಬಂದಿರೋರಿಗೆಲ್ಲ ರೂಮ್ ಅಡ್ಜಸ್ಟ್ ಮಾಡಿಕೊಟ್ಟು ಅವ್ರಿಗೆಲ್ಲ ಊಟ ಗೀಟ ವ್ಯವಸ್ಥೆ ಮಾಡಿ ಅವರೆಲ್ಲ ಮನಿಕೊಂಡು ನಾನು ಮನಿಕೊಳ್ಳೋದು ಕರ್ದರ ಸಿಗುತ್ತದೆ. ಅದಕ್ಕೆ ಒಂದು ದಿವಸ ನಿದ್ದೆ ಮಾಡ್ಕೊಬಿಡ್ತೀನಿ. ಓ ನಿನ್ನ ಕೆಲಸ ಭಾರಿ ಕಷ್ಟ ಅನ್ನೋ. ಅಯ್ಯೋ ಮತ್ತೆ ಇನ್ನೇನು ಅನ್ಕೊಂಡೆಯಪ್ಪ, ಕಷ್ಟವೇ ಕಷ್ಟ. ನೀವೆಲ್ಲ ಬೆಳಿಗ್ಗೆ ಎದ್ದೊಳೋದಕ್ಕೆ ನಿಮ್ಗೆ ಊಟ ತಿಂಡಿ ವ್ಯವಸ್ಥೆ ಮಾಡಿ ಎಲ್ಲೂ ಕರ್ಕೊಂಡು ಹೋಗ್ಬೇಕು ಅಂತೆಲ್ಲ ಫಸ್ಟ್ ತಯಾರಿ ಮಾಡಿ ನಿಂತಿರ್ಬೇಕು ನಾನು. ಓ ಹಂಗೆ. ಹ್ಞೂ ಏನು ಮಾಡ್ತೀಯಾ, ಹೊಟ್ಟೆಪಾಡು ಇಷ್ಟೊತ್ತು ಕೆಲಸ ಕಷ್ಟ ಪರ ಎಲ್ಲ ಮಾಡ್ತೀನಿ. ರೀ, ನಂಗೆ ಯಾಕೋ ಏರೋಪ್ಲೇನ್ ಮೇಕತ್ತಾ ಇದ್ದಂಗೆ ಒಂಥರ ಆಯ್ತು, ಅದು ಹೊಟ್ಟೆ ಎಲ್ಲ ತೊಳಸ್ತಾ ಇದೆ, ಒಂದ್ಕಿಂತಿ ಬಂದ್ಬಿಡ್ತದೆ ಅನ್ನೋ ಭಯ ಆಯ್ತದೆ. ಅಯ್ಯೋ ಅದ್ಕಮ್ಮ, ಅದಕ್ಕೆ ಯಾಕೆ ಭಯ? ಸುಮ್ಕೆ ಹಿಂದೂ ಕರಿಕೊಂಡು ಕಣ್ಣು ಮುಚ್ಕೊಂಡು ಮನಿಕಬಿಡಿ, ಆಮೇಲೆ ಪ್ಲೇಟೆಲ್ಲ ಆರು ಇಳಿದ ಮ್ಯಾಕೆ ಎಬ್ಬಿಸ್ತೀವಿ. ಹಾಂ ಇಲ್ಲ ಇಲ್ಲ, ನನಗೆ ಕಿಟಕಿನಾಗೆ ಮೇಲಿನಿಂದ ಕೆಳಗೆ ನೋಡೋಕೆ ಇಷ್ಟ. ಓ ಇದೊಳೆ ಚೆನ್ನಾಯ್ತು, ನೆಂಟ್ರ ಮೇಲೆ ಪ್ರೀತಿ ಅಕ್ಕಿ ಮೇಲೆ ಆಸೆ ಅನ್ನಂಗೆ ಆಗಿದೆ. ಏ ಖರ್ಚಾಗ್ದಿರೆ ಯಾವ್ದಾದ್ರು ನೀವು ನಿದ್ದೆ ಮಾಡಿದ್ರೆ ಭಯ ಆಯ್ತದೆ, ಇಲ್ಲ ಭಯ ಪಟ್ಕೊಂಡಾರ ಪರ ಇಲ್ಲ ಅಂದರೆ ಹಂಗೆ ಕುತ್ಕೊಳ್ಳಿ ನೋಡಿರಂತೆ. ಯಪ್ಪ ನನ್ನ ಕೈಲಿ ಆಯ್ತಲ್ಲ, ನಾನು ಕಣ್ಮುಚ್ಕೊಂಡು ನಿದ್ದೆನೇ ಮಾಡ್ಬಿಡ್ತೀನಿ. ಓ ನನ್ನ ಹೆಂಡ್ರು ಇನ್ನೂರಕ್ಕೆ ತಲುಪದ ಮೇಕೆ ಎದ್ದೇಳೋದು.
ಬಸ್ಸು ಇದೇನಾ ಹಂಗೆ ಹುಡುಕ್ತಾ ಇದ್ದೀರಲ್ಲ, ಏನು ಬೇಕಾಗಿತ್ತು ಹೇಳ್ರಿ, ನಾನು ಇಸ್ಕೊಡ್ತೀನಿ. ಊಟ ಗೀಟ ಬೇಕಾಗಿತ್ತೆ ಇಲ್ಲ ಬೇರೆ ಏನೋ ಬೇಕಾಗಿತ್ತೆ? ಹೇ ಮುರಳಿ, ಬೇರೆ ಏನು ಬೇಡ. ಈ ಚೆನ್ನ ಚೆನ್ನಾಗಿರೋ ಹುಡುಗಿರು ಈ ಮಿಡ್ಡಿಗಳು ಹಾಯ್ಕೊಂಡು ಅತ್ತ ಗಿತ್ತ ಗುಡಾಡ್ಕೊಂಡು ಅದೇನೋ ಅಂತಾರಲ್ಲ ಅವ್ರನ್ನ, ಬೊಂಬಾಯಿ ಮಿಠಾಯಿ ಅವರು, ಅವರು ಕಾಣಿಸ್ತಾ ಇಲ್ಲ? ಓ ಪರವಾಗಿಲ್ಲ ಅಣ್ಣಯ್ಯ, ನೀನು ಅದಕ್ಕೆ ಮನೆ ಕೂತಿದ್ದಂಗೆ ಶುರು ಮಾಡ್ಬಿಟ್ಟಲ್ಲ. ಅವರು ಬೊಂಬಾಯಿ ಮಿಠಾಯಿ ಅವರು ಹಿಂದಲ್ಲಿರ್ತಾರೆ, ಏನಾರು ಬೇಕು ಅಂತ ಕರಿ ಬರ್ತಾರೆ. ಅವ್ರನ್ನ ಗಗನ ಸಖಿಯರು ಅಂತಾರೆ, ಏರೋಸ್ಟ್ರಸ್ ಇಂಗ್ಲೀಷಲ್ಲಿ. ಇಂಗ್ಲೀಷ್ನಾಗೋ ಕನ್ನಡದಾಗೋ ಒಬ್ರು ಕಾಣಿಸ್ಲಿಲ್ಲಲ್ಲ, ಅದಕ್ಕೆ ಕೇಳ್ದೆ ಯಾರು ಇರಲ್ವೇನೋ ಇಲ್ಲಿ ಅಂತವ. ಏ ಬಾಸು ಸುಮ್ಮನೆ ಕುತ್ಕೋ ಕಳ್ಳ ನೀನು, ಅದಕ್ಕೇನು ಕೂಗ್ತೀನೀಗ? ಏನಾರ ಬೇಕಾರಷ್ಟೇ ಕೂಗು, ಅವ್ರು ಬಂದು ಕೊಟ್ಬಿಟ್ಟೋಯ್ತಾರೆ. ಸುಮ್ ಸುಮ್ಮನೆ ಕೂಗಿದ್ರೆ ಆಮೇಲೆ ಕೊಡೋದು ಬೇರೆಯಾ. ಏನ ಫೈನ್ ಹಾಕಿ ಚೀಟಿಯಾ? ರೀ ಸುಮ್ಕೆ ಕುತ್ಕೊಳ್ರಿ, ನಾನು ಈ ಕಣ್ಮುಚ್ಕೊಂಡಿದ್ದೀನಿ, ನಿದ್ದೆ ಮಾಡಿಲ್ಲ ಕಣ. ಸರಿ ಸರಿ ಮುರಳಿ, ನಂಗೂ ನಿದ್ದೆ ಬರ್ತದೆ, ನಾನು ಮುನಿಕೋತೀನಿ. ಸ್ಟಾಪ್ ಬಂದ್ಮೇಲೆ ಬುರ್ಸು. <laughs> ಬೇಕಾಗಿತ್ತ ಅಣ್ಣಯ್ಯ? ಹ್ಞೂ ಮನೆ ಕಡೆ ಮನೆ ಕಡೆ, ನಾನು ಒಂದು ಎರಡು ಗಂಟೆ ಟೈಮ್ ನಿದ್ದೆ ಮಾಡ್ಕೊತೀನಿ. ಮುರಳಿ, ನಂಗೊಂದು ಅನುಮಾನ, ನಾವೆಲ್ಲರೂ ಮನೆಗೆ ಕುಂಬಿಟ್ಟು ಸ್ಟಾಪ್ ಬಂದು ಹೊಂಟೋದ್ರೆ ಆಮೇಲೆ ಏನು ಮಾಡೋದು? ಆಮೇಲೆ ಇನ್ನೆಲ್ಲ ಹೋಗಿ ಇಳಿದ್ರೆ ಹೆಂಗೆ ಕತೆ? ಬಸ್ಸು ಇದೇನು ಊರಿನ ಬಸ್ ಕೆಟ್ಟೋಯ್ತೆ, ಸ್ಟಾಪ್ ಬಂದರೆ ಇಳಿದಿರಾ ಮುಂದಕ್ಕೆ ಹೋಗಿ ಎಲ್ಲೋ ಇಳ್ಕೊಳಕ್ಕೆ. ಇದು ಏರೋಪ್ಲೇನು ಎಲ್ಲ ಹತ್ತಿರ್ತೀವೋ, ಇನ್ನೆಲ್ಲಿ ಇಳಿಬೇಕು ಟಿಕೆಟ್ ಬುಕ್ ಮಾಡ್ಸಿರ್ತೀವೋ ಅಲ್ಲೇ ಹೋಗಿ ನಿಂತ್ಕೊಳ್ಳೋದು. ಅಲ್ಲಿ ನಿಂತ್ಕೊಂಡಾಗ ಇಡೀ ಫ್ಲೈಟ್ನ ಕಸ ಗುಡಿಸ್ದಂಗೆ ಎಲ್ಲರೂ ಆಚೆ ಹಾಕಿರ್ತಾರೆ, ಅವರೇ ಎಬ್ಬರಿಸ್ಬಿಟ್ಟು. ಏನು ಚಿಂತೆ ಮಾಡಬೇಡ. ಓ ಹಂಗ ಹಂಗಾರೆ ಸರಿ. ಏ ಮುರಳಿ, ನಮ್ಮ ಬ್ಯಾಗ್ಗಳೆಲ್ಲ ಅಲ್ಲಿ ಬತ್ತೋ ತಾನೇ? ಆಮೇಕೆ ನಾನು ಬಟ್ಟೆ ಇಕ್ಕಿರೋದು ಅಂದ್ಬಿಟ್ರೆ ಮಿಕ್ಕಿದೆಲ್ಲ ಅಲ್ಲೇ ಇರೋದು. ಅಪ್ಪ ಮನಿಗೊಳಪ್ಪ, ನಿನ್ನ ಬ್ಯಾಗು ನಿನ್ಗಿಂತ ಮುಂಚಾಗಲ್ಲ ಇರ್ತವೆ. ನೀನು ಒಬ್ಬನೇ ನಿಕ್ಕಿರೋ ಬಟ್ಟೆಲಿ ಬಂದಿರೋದು, ಇನ್ನು ಮಿಕ್ಕೋರೆಲ್ಲ ಇನ್ನು ಕಂಕುಳಲ್ಲಿ ಇಟ್ಕೊಂಡ ಬಂದವ್ರ ಬಟ್ಟೆಗಳ ಎಲ್ಲರೂ ಬ್ಯಾಗು ಅಲ್ಲೇ ಇರೋ ತಗೋ. ಸದಾ ಶಿವ ಕಾಪಾಡಪ್ಪ. ಅಪ್ಪ ಏನು ನ್ಯೂಸ್ ನೋಡ್ತಾ ಕೂತ್ಬಿಟ್ರಾ? ಇದೇನಪ್ಪ ಮತ್ತೆ ಈ ಕೊರೋನಾ ಗಿರೋನಾ ಜಾಸ್ತಿ ಅಂತವ್ರೆ, ಅದನ್ನೇ ನೋಡ್ತಾ ಇದೆ ಕಣೋ. ಆ ಹ್ಞೂ ಕಣಪ್ಪ, ಏನೋ ಅವಾಗ ಅವಾಗ ಇದೊಂದು ಪದ ಕೇಳಿದ್ರೆ ಮೈಯೆಲ್ಲ ನಡ್ಕಾತತೆ ಕಣೋ. ಹೆದ್ರಿಕೆ ಅಂತದಿಲ್ಲ, ನಮ್ಮ ಹುಷಾರಲ್ಲಿ ನಾವಿರ್ಬೇಕಷ್ಟೇ. ಮಗು ಎಲ್ಲಪ್ಪ? ಇದೇನೋ ಹೀಗೆ ಕೇಳ್ತೀಯ, ಅವಳಿನ್ನ ಸ್ಕೂಲಿಂದ ಬಂದಿಲ್ಲ ಕಣೋ, ಇನ್ನೂ ಸ್ವಲ್ಪ ಹೊತ್ತಾಗತ್ತೆ ಮಗು ಬರೋದು. ಅಂದಂಗೆ ರವಿ, ಕೈಕಾಲು ಮುಖ ತೊಳ್ಕೊಂಡು ಬರಪ್ಪ, ತಟ್ಟೆ ಹಾಕ್ತೀನಿ, ಊಟ ಮಾಡುವಂತೆ. ಇಲ್ಲಪ್ಪ, ನಾನು ಸ್ವಲ್ಪ ಮೀಟಿಂಗ್ ಇತ್ತು, ಅಲ್ಲೇ ಅದು ಇದು ತಿಂದಿದ್ದೆ, ಹಶ್ವಿಲ್ಲ. ಮಗು ಬಂದಮೇಲೆ ಒಟ್ಟಿಗೆ ಮಾಡ್ತೀನಿ. ನಿಮ್ಮದು ಊಟ ಆಯ್ತಾ? ನಂದು ಆಯ್ತಪ್ಪ. ನಾನು ಇಷ್ಟಪಟ್ಟು ಮಾಡ್ತೀನೋ ಕಷ್ಟಪಟ್ಟು ಮಾಡ್ತೀನೋ ಮಾತ್ರ ನಂಗೆ ಹೊತ್ತಿಗೆ ಮಾಡಲೇಬೇಕು. ಅಪ್ಪ ಇಷ್ಟ ಕಷ್ಟ ಎಂಥದ್ದು, ಟೈಮ್ ಟೈಮ್ಗೆ ಊಟ ತಿನ್ನಬೇಕು. ಸರಿ ಸರಿ ಕಣಪ್ಪ. ಭುವನೇಶ್ವರಿ ಮನೆಯವರು ಫೋನ್ ಮಾಡಿದ್ರು ಕಣೋ. ಭುವನೇಶ್ವರಿನ? ಯಾರು ಭುವನೇಶ್ವರಿ? ಇದೇನೋ ಹೀಗೆ ಮಾತಾಡ್ಬಿಟ್ಟೆ. ಮದುವೆಗೋಸ್ಕರ ಹುಡುಗಿ ನೋಡ್ಕೊ ಬಂದಿದ್ವಲ್ಲ, ಆ ಹುಡುಗಿ ಹೆಸರು ಭುವನೇಶ್ವರಿ ಅಲ್ವೇ? ನೀನು ಹಿಂಗೆ ಮಾತಾಡೋದು ಹೆಂಗೋ ಮಾರಾಯ, ನನಗೆ ಭಯ ಆಗುತ್ತಲ್ಲೋ. ಮದುವೆ ಆದ್ಮೇಲೆ ಯಾರು ಅಂದ್ಬಿಟ್ರೆ ಏನೋ ಗತಿ. ಆ ಹುಡುಗಿನ ಭುವಿ ಅಂತ ಕರಿತಾರೆ ಕಣೋ ಮನೇಲಿ ಎಲ್ಲಾರು.
ಅಯ್ಯೋ, ನಾನು ಹುಡುಗಿ ಹೆಸರು ಅಷ್ಟು ಸರಿಯಾಗಿ ತಿಳ್ಕೊಂಡಿರಲಿಲ್ಲ, ಹಾಗಾಗಿ ಮರ್ತ್ಬಿಟ್ಟಿದ್ದೆ. ಈಗ ನೆನಪಾಯ್ತು. ಏನು ಹೇಳಿದ್ರು, ಏನಕ್ಕಂತೆ ಫೋನ್ ಮಾಡಿದ್ದು? ಅದೇ ಕಣಪ್ಪ, ಅವರು ಆ ಪೂಜಾರ ಹತ್ರ ಹೋಗಿ ದಿವಸ ಕೇಳ್ಕೊ ಬಂದಿದ್ದಾರಂತೆ. ಆದಷ್ಟು ಬೇಗ ನಾನೇ ದಿವಸ ಇಡಿ ಅಂತ ಹೇಳಿದ್ದೆ. ಹಾಗಾಗಿ ಮುಂದಿನ ಭಾನುವಾರ ಒಳ್ಳೆ ಮುಹೂರ್ತ ಇದೆ, ಮಾಡಿಬಿಡೋಣ ಅಂತ ಹೇಳಿದ್ರು. ನಾನು ಊರಿನಲ್ಲೇ ಮಾಡ್ತೀವಿ ಅಂತ ಅವ್ರಂದರು. ನಾನು ಅದಕ್ಕೆ ಊರಿನಲ್ಲಿ ಬೇಡ, ನೀವೇ ಇನ್ನೇನು ಹೆಚ್ಚಿನ ಜನ ಕರೆಯಲ್ವಲ್ಲ, ಇಲ್ಲಿಗೆ ಬನ್ನಿ, ಇಲ್ಲಿ ದೇವಸ್ಥಾನದಲ್ಲೆಲ್ಲ ನಾವೇ ತಯಾರಿ ಮಾಡಿರ್ತೀವಿ, ಮಾಡಿ ಮುಗಿಸ್ಬಿಡೋಣ ಅಂತ ಅಂದೆ. ನಿನ್ನಿಷ್ಟ ಏನಪ್ಪ? ಅಲ್ಲಪ್ಪ, ಅವರು ಊರಿನಲ್ಲಿ ನಿಂತಮೇಲೆ ನಾವಿಲ್ಲಿ ಮಾಡ್ತೀವಿ ಅಂದರೆ ಅವ್ರು ಏನು ಅನ್ಕೊತಾರೋ? ಅದು ಅಲ್ಲದೆ ಆ ಹುಡುಗಿ ಪರಿಸ್ಥಿತಿಲಿ ಬೆಂಗಳೂರಿಗೆ ಬಂದು ಮದುವೆ ಮಾಡಿ ಅಲ್ಲೇ ಬಿಟ್ಟರು ಏನೋ ಎತ್ತೋ ಈ ಥರ ಮಾತಾಡಿಬಿಟ್ರೆ ಹಳ್ಳಿ ಜನ ಅಂತ ಅವ್ರಿಗೆ ಬೈವೇನೋ. ಏನಪ್ಪ ಮಾಡೋದು? ನೀನು ಹೇಳೋದು ನಿಜನೇ ಕಣೋ ರವಿ, ಆದರೆ ಆ ಊರಿನಲ್ಲಿ ಮದುವೆ ಅಂದರೆ ಪಾಪ ಅವ್ರಿಗೂ ಕಷ್ಟ ಆಗ್ಬೋದೇನೋ. ಅದು ಅಲ್ಲದೆ ಈ ರೀತಿ ವಿಧವೆಗೆ ಎರಡನೇ ಮದುವೆ ಅಂದರೆ ನೋಡಿ ಜನ ಊರಿನ ತುಂಬ ನೂರಾರು ಮಾತು, ಅದಕ್ಕೋಸ್ಕರ ಆಮೇಲೆ ಹೇಳ್ಕೊತಾರೆ. ಈಗಿಲ್ಲಿ ಮದುವೆ ಮಾಡಿಕೊಂಡು ಸದ್ಯಕ್ಕೆ ಒಂದು ಸ್ವಲ್ಪ ದಿವಸ ಇಲ್ಲಿದ್ದು ಆಮೇಲೆ ಹೋದರೆ ಆಡೋರು ಅಂದ್ಕೊಂಡಿರ್ತಾರೆ, ಆಮೇಲೆ ಎಲ್ಲರೂ ಬಾಯಿ ಮುಚ್ಚುತ್ತೆ ಅಂತ. ಸುಮ್ಮನೆ ಅವ್ರ ಮದುವೆ ಸಂಭ್ರಮದಲ್ಲಿ ಮಾತುಗಳು ಕೇಳೋದು ಚೆನ್ನಾಗಿರಲ್ಲ ಅಂತ ನನ್ನ ತೀರ್ಮಾನ. ಹಾಂ ಸರಿನಪ್ಪ, ನೀವು ಹೇಳಿದ್ಮೇಲೆ ನಂದಿನೇನಿದೆ, ನೀವು ಹೇಳ್ದಂಗೆ ಆಗಲಿ. ಮುಂದಿನ ಭಾನುವಾರ ಅಂತ ಹೇಳಿದ್ರಲ್ವ, ನನ್ನ ಆಫೀಸಲ್ಲಿ ರಜಾ ಹಾಕ್ಬಿಟ್ಟು ಬರಬೇಕಾಗತ್ತೆ. ನಾನು ಶುಕ್ರವಾರ ಶನಿವಾರ ರಜಾ ತಗೊಳ್ಳ? ಬೇಡಪ್ಪ, ನೀನೊಂದು ಕೆಲಸ ಮಾಡು, ಶನಿವಾರ ಭಾನುವಾರ ಸೋಮವಾರ ಹತ್ತತ್ರ ಮಂಗಳವಾರದವರೆಗೂ ತೊಗೊಂಬಿಡು. ಏನು ಮುಂಚಿನ ತಯಾರಿ ಇರಲ್ಲ, ಆದರೆ ಮದುವೆ ಆಗಿದ್ದ ಕೂಡಲೇ ನೀನು ಆಫೀಸ್ ಅಂತ ಹೊರಟ್ರೆ ಆ ಹುಡುಗಿಗೂ ಬೇಜಾರಾಗುತ್ತಲ್ಲ, ಅದಕ್ಕೆ. ಅಯ್ಯೋ ಅಪ್ಪ, ಈಗ ಹಂಗೆ ಅಂದ್ಕೊಂಡು ಕುತ್ಕೊಳ್ಳೋಕ್ಕಾಗಲ್ಲ, ನನಗೆ ಆಫೀಸಲ್ಲಿ ಕೆಲಸಗಳಿದೆ, ಆ ಮಗುಗೂ ಸ್ಕೂಲಿದೆ, ಎಲ್ಲ ಒಂದೆರಡು ದಿವಸದಲ್ಲಿ ಮಾಡಿ ಮುಗಿಸ್ಬಿಡೋಣ. ಆಮೇಲೆ ನಮ್ಮ ನಮ್ಮ ಕೆಲಸ ಮಾಡಿದ್ರೆ ಒಳ್ಳೆಯದು, ಆಕೆಗೂ ಇಲ್ಲಿ ಬಂದಮೇಲೆಲ್ಲ ಬೇಗ ಹೋಗ್ದಂಗೆ ಆಗುತ್ತೆ. ರವಿ, ನೀನೇನು ಚಿಂತೆ ಮಾಡಬೇಡ, ಮದುವೆ ವಿಷಯದ ಬಗ್ಗೆ ನಾನೆಲ್ಲ ನೋಡ್ಕೋತೀನಿ. ಸರಿನಪ್ಪ, ನನಗೆ ಸ್ವಲ್ಪ ಕೆಲಸ ಇದೆ, ರೂಮ್ನಲ್ಲಿ ಕೆಲಸ ಮಾಡ್ತಿರ್ತೀನಿ. ಮಗು ಬಂದರೆ ಊಟಕ್ಕೆ ತಯಾರಿ ಮಾಡಿ ಕರೀರಿ, ಬರ್ತೀನಿ. ಹಾಂ ಸರಿ ಕಣಪ್ಪ, ಹಾಗೆ ಬಟ್ಟೆ ಬರೆ ತರೋಕ್ಕೆ ನೀನು ಈ ವಾರದಲ್ಲಿ ಒಂದು ದಿವಸ ಬಿಡು ಮಾಡ್ಕೊಳ್ಳೋ, ಹೋಗ್ಬಿಟ್ಟು ಬಂದ್ಬಿಡೋಣ. ಸರಿನಪ್ಪ, ಆಯಿತು. ನನ್ನ ಮಗ ಎಷ್ಟು ಸಾಧು, ಇವನಿಷ್ಟು ಸಾಧು ಆಗೋದಕ್ಕೆ ಇಷ್ಟು ಕಷ್ಟ ಎಲ್ಲ ತಡೀತಾ ಇದ್ದಾನೋ ಏನೋ. ಇನ್ನು ಮುಂದಕ್ಕಾರು ಆ ದೇವರು ಅವ್ನ ಜೀವನದಲ್ಲಿ ಒಳ್ಳೇದು ಮಾಡಿದ್ರೆ ಸಾಕು.